ಅಂತ ಇದ್ದೀವಿ ಸರ್. ಅದರಲ್ಲಿ
ಸರ್, ಈ ಸೆಕ್ಯುಲರ್ ಅಂದಾಗ ಅದರಲ್ಲಿ ಜಾತಿತ್ವ ಬರುತ್ತಾ?
ಸರ್, ಖಂಡಿತ ಬರುತ್ತೆ ಸರ್. ಯಾಕೆಂದರೆ ಈ ಎಲೆಕ್ಷನಲ್ಲೆಲ್ಲ ಈಗಾಗಲೇ ನೋಡ್ತಾ ಇದ್ದೀವಲ್ಲ ನಾವು, ಅದರಲ್ಲೆಲ್ಲ ಜಾತಿ ಭೇದ ಬರ್ತಾ ಇದೆ. ಅದರೆಲ್ಲ ಧರ್ಮ ಮುಂದಕ್ಕೆ ಮಾಡಿ ಧರ್ಮವನ್ನು ಮುಂದ್ಗಡೆ ಇಟ್ಕೊಂಡು ಎಲೆಕ್ಷನ್ನ ಗೆಲ್ಕೊಂಡು ನಿಂತಿದ್ದಾರೆ.
ಓಕೆ.
ಅದಕ್ಕೋಸ್ಕರ ಆ ಥರ ಇರಬಾರ್ದು ಸರ್. ಯಾರೇ ಇರಲಿ, ಅವ್ರ ಜಾಗ ಮೋದಿನೇ ಇರಲಿ, ಇಲ್ಲ ಕಾಂಗ್ರೆಸ್ಸಲ್ಲಿ ಇವರು ಸೋನಿಯಾ ಗಾಂಧಿನೇ ಇರಲಿ, ಯಾರೇ ಇರಲಿ ಸರ್, ಪಬ್ಲಿಕ್ಗೆ ಹೆಲ್ಪ್ ಆಗಬೇಕು. ಪಬ್ಲಿಕ್ನ ನಮ್ಮ ಇಂಡಿಯಾನ ಮುಂದುವರಿಸ್ಬೇಕು, ಇಂಡಿಯಾನ ಡೆವಲಪ್ಮೆಂಟ್ ಮಾಡಬೇಕು.
ಇದೆಯಲ್ಲ ಅಂತ.
ಅದು ಮೇಜರ್ ಪ್ರಾಬ್ಲಮ್ ಏನಂದರೆ, ಅದೆಲ್ಲ ನನ್ನ ಪ್ರಕಾರ ಅನುಕೂಲ ಕೊಟ್ಟವ್ರೆ, ಬಟ್ ಇನ್ನೂ ಬೆನಿಫಿಟ್ ಅದರಲ್ಲಿ ಏನು ಬೆನಿಫಿಟ್ ಆಗ್ತಾಯಿಲ್ಲ ಜನಗಳಿಗೆ.
ಓಕೆ ಓಕೆ ಸರ್, ಒಂದು ಕಂಟ್ರಿ ಇಲ್ಲಾಂದರೆ ಅಟ್ಲೀಸ್ಟ್ ಒಂದು ಏರಿಯಾ ಎಕನಾಮಿಕಲಿ ಡೆವಲಪ್ ಆಗಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ?
ಇಲ್ಲಿ ನೋಡಿ ನೀವು, ಆಲ್ಮೋಸ್ಟ್ ಅಷ್ಟು ವರ್ಷದಿಂದ ಹೆಂಗಿದೆ ಹಂಗೆ ಇದೆ, ಏನೂ ಡೆವಲಪ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ
ಏನು ಹೇಳಿ, ಏನು ಡೆವಲಪ್ಮೆಂಟೇ ಇಲ್ಲ. ಒಂದು ಹೆಂಗೆ ನೋಡಿ ನೀವು ನೋಡಿದ್ರೆ ಆಲ್ಮೋಸ್ಟ್ ನಮ್ಮ ಪ್ರಕಾರ ಹೆಂಗಿದೆ ಹಂಗೆ ಇದೆ.
ಓಕೆ ಸರ್, ಒಂದು ಡೆವಲಪ್ಮೆಂಟ್ ಏರಿಯಾ.
ಇಲ್ಲ ಸರ್, ಬಸ್ ಫ್ರೀ ಅಂತೂ BJP ಕೊಟ್ಟಿಲ್ಲ.
ಹಾಂ, ಹೌದು.
ಫಸ್ಟು ಕೊಟ್ಟಿದ್ದು ತಮಿಳ್ನಾಡು.
ತಮಿಳ್ನಾಡು.
ತಮಿಳ್ನಾಡು ಆದ್ಮೇಲೆ ಆಮೇಲೆ ದಿಲ್ಲಿ ಆಯಿತು.
ಹ್ಞೂ ಹ್ಞೂ
ಇಲ್ಲಿ ಆದಮೇಲೆ ಕರ್ನಾಟಕ ಆಯಿತು. ಹೆಂಗಸ್ರಿಗೆ ಫ್ರೀ ಬಸ್, ಎಲ್ಲಿಂದ ಎಲ್ಲಿಗೆಲ್ಲ ಹೋಗಲಿ, ಅಟಲ್ಲಿ ಕರ್ನಾಟಕದಲ್ಲಿ ಅಷ್ಟೇ.
ಹ್ಞೂ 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 ಓಕೆ. ಹಾಂ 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 ಹಾಂ
ಕರ್ನಾಟಕ ಬಿಟ್ಟು ಹೋದರೆ ಅದು ಚಾರ್ಜ್ ಇದೇ ಇದೆ.
ರಾಜಸ್ಥಾನಲ್ಲಿ BJP ಬಂದು ಕೊಡ್ತಾ ಇಲ್ಲ ಏನು ಅಲ್ಲಿ.
ಹಾಂ ಹಾಂ ಹಾಂ
ಕೊಡ್ತೀನಿ ಅಂತ ವಾದ ಮಾಡ್ಬಿಟ್ಟು 500 ರೂಪಾಯಿ ಸಿಲಿಂಡ್ರು ಏನು ಹೇಳಿಲ್ಲ ಅಂತ ಹೇಳ್ತಾರೆ BJP ಅವರು.
ಸ್ವಲ್ಪ ಮುಂದೆ ಬನ್ನಿ ಸರ್, ಕೇಳಿಸ್ತಾ ಇಲ್ಲ.
ಈಗ
ನೀವು ಬನ್ನಿ.
ಸಾಮ್ಯ ಭೈ, ಈಗ ಕಾಂಗ್ರೆಸ್ ಅವರು ಏನಂದ್ರು ಅಂದರೆ 500 ರೂಪಾಯಿಗೆ, ಇದು BJP ಅವರು 500 ರೂಪಾಯಿಗೆ ಸಿಲಿಂಡರ್ ಕೊಡ್ತೀನಿ ಅಂದರು.
ಸರ್ ಹೇಳಿ.
ಈ ಅಲ್ಲಿ ಈಗ 1,000 ರೂಪಾಯಿ ತಾನೇ ಕೊಡ್ತಾ ಇರೋದು ನಾವು ಈಗ.
ಹೌದು.
ಅದ್ರ ಒಳ್ಳೇದು ಮಾಡ್ತಾ ಇದೆ, ಕರೆಂಟ್ ಫ್ರೀ ಕೊಡ್ತಾ ಇದೆ, ಗ್ಯಾಸ್ ಸಿಲಿಂಡ್ರು ಅದು ಏನು ಕಡಿಮೆ ಮಾಡ್ತೀನಿ ಅಂತ ಅವ್ರೆ, ಏನೇನು ಎಲ್ಲ ಕಡಿಮೆ ಮಾಡ್ತೀನಿ ಅಂತ
ಹ್ಞೂ ಹ್ಞೂ
ಹೆಂಗಸರಿಗೆ ಅನುಕೂಲ ಮಾಡಿಕೊಟ್ಟವ್ರೆ.
ಓಕೆ.
ಹೆಂಗಸರಿಗೆ ಬಸ್ ಫ್ರೀ ಆಗಿದೆ.
ಹಾಂ ಹಾಂ
ಸ್ವಲ್ಪ ಅನುಕೂಲ ಆಗಿದೆ. ತಿಂಗಳಿಗೆ 2-2 ಸಾವಿರ ರೂಪಾಯಿ ಬರ್ತಾ ಇದೆ, ಬರ್ತಾ ಇದೆ.
ಓಕೆ. ಹಾಂ ಹಾಂ Okay sir.
ಏನು ದೇವರು ಅಂದರೆ ಅದೇ ನಮ್ಮ ಜನ ಕಾಂಗ್ರೆಸ್ ಬಂದರೆ ಒಳ್ಳೆಯದು ಅಂತ.
ಈಗ ನಿಮಗೆ ಇವಾಗ ಏನೇನು ಕಡಿಮೆ ಆಗಿದೆ ಜನರಿಗೆ ಅಂತ, ಏನು ಕಡಿಮೆ ಆಗಿದೆ?
ಕಮ್ಮಿ ಏನಾಗಿಲ್ಲ.
ಹ್ಞೂ
ಈಗ ಸರ್ಕಾರ ಬಂದು ಬಸ್ ಫ್ರೀ ಮಾಡಿದ್ದಾರೆ, ಕರೆಂಟ್ ಫ್ರೀ ಮಾಡಿದ್ದಾರೆ ಮನೆದು.
ಓಕೆ
ಆಮೇಲೆ 2000 ರೂಪಾಯಿ ಲೇಡೀಸ್ ಕೊಡ್ತಾಯಿದ್ದಾರೆ, ಅಕ್ಕಿ ಬೆಲೆ ಕಮ್ಮಿ ಮಾಡಿದ್ದಾರೆ, ಆ ಥರ ಇದೆ.
ಓಕೆ ಸರ್. ಓಕೆ. ಅಕ್ಕಿ ಬೆಲೆ ಹಾಂ ಸರಿ ಸರ್.
ಹಾಂ, ಡಿಪೋದು.
ಓಕೆ ಸರ್, ಇವಾಗ.